Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಕಾಶಿಯ ನಂತರ ಎರಡನೇ ಸ್ಥಾನದಲ್ಲಿ ಭಕ್ತಾದಿಗಳನ್ನು ಆಕರ್ಷಣೆ ಮಾಡುತ್ತಿರುವ ಕಾಳನಾಯಕನಹಳ್ಳಿ ಗ್ರಾಮದ ಶ್ರೀ ಬಸವೇಶ್ವರ ಸ್ವಾಮಿ. ಶಿಡ್ಲಘಟ್ಟ ತಾಲೂಕಿನ ಕುಂಬಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವ ಇತಿಹಾಸ ಪ್ರಸಿದ್ಧ ಶ್ರೀ ಬಸವೇಶ್ವರ ಸ್ವಾಮಿಯ 3ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ದೀಪೋತ್ಸವ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಾಗರೋಪಾದಿಯಲ್ಲಿ ಆಗಮಿಸಿ ದೇವರ ದರ್ಶನ ಪಡೆದು ಪುನೀತರಾದರು. ಕಾಳನಾಯಕನಹಳ್ಳಿ ಜನರ ಶಾಂತಿ ನೆಮ್ಮದಿಯನ್ನು ಕಾಪಾಡುತ್ತಿರುವ ಭಗವಂತನಿಗೆ ಇಂದು ಮಹಿಳೆಯರು ಹೂವಿನಿಂದ ಸಿಂಗರಿಸಿದ ತಂಬಿಟ್ಟು ದೀಪಗಳನ್ನು ದೇವರಿಗೆ ಬೆಳಗುವ ಮೂಲಕ ಶ್ರದ್ಧಾಭಕ್ತಿಯಿಂದ ಆಚರಣೆ ಮಾಡಿದರು. 3ನೇ ವರ್ಷದ ವಾರ್ಷಿಕೋತ್ಸವ ಅಂಗವಾಗಿ ವಿಶೇಷ ಪೂಜೆ, ಹವನ, ಮಹಾಮಂಗಳಾರತಿ, ಸಾಮೂಹಿಕ ಅನ್ನ ಸಂತರ್ಪಣೆ ಏರ್ಪಡಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ಗುರುವಾರದಂದು ನಡೆದ 3ನೇ ವರ್ಷದ ವಾರ್ಷಿಕೋತ್ಸವಕ್ಕೆ ಗ್ರಾಮದ ಪ್ರಮುಖ ರಸ್ತೆಗಳನ್ನು ವಿದ್ಯುತ್ ದೀಪಾಲಂಕಾರದಿಂದ ಸಿಂಗರಿಸಲಾಗಿತ್ತು. ಕೋಲಾರ ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಗೌತಮ್ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ ಭೇಟಿ ನೀಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಶುಭಾಶಯಗಳು ಕೋರಿದರು.
ದೇವಸ್ಥಾನದ 3ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ದೀಪೋತ್ಸವ ಕೂಡ ಇವತ್ತೇ ನಾಳೆ ನಡೆಸಬೇಕು ಅಂತ ಇದ್ದಾರೆ. ದೇವರ ಅನುಗ್ರಹ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೀನಿ.
ಬಸವೇಶ್ವರ ದೇವಸ್ಥಾನ ಭಾಳಷ್ಟು ಅಚ್ಚುಕಟ್ಟಾಗಿ ಇಲ್ಲಿನ ಪ್ರತಿ ವರ್ಷವೂ ಕಾರ್ಯಕ್ರಮ ನೋಡಿದಾಗ ಊರಿನಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡೋಂಥದ್ದು, ಭಾಳಷ್ಟು ತಯಾರಿ ಮಾಡಿಕೊಂಡು ಎಲ್ಲರನ್ನೂ ಕರೆದು ಕರೆದು ದೇವರ ಆಶೀರ್ವಾದಕ್ಕೆ ನಮಗೆಲ್ಲರಿಗೂ ಸಹ ಆಶೀರ್ವದಿಸೋಂಥದ್ದು ಇಲ್ಲಿನ ಮುಖಂಡರ ಒಂದು ಪ್ರಯತ್ನದ ಭಾಗವಾಗಿ ಇವತ್ತು 4ನೇ ವರ್ಷ, ಅಂದರೆ 3ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಭಾಳಷ್ಟು ದೇವ್ರನ್ನ ಅಲಂಕಾರ ಮಾಡಿ ಎಲ್ರಿಗೂ ಸಹ ಇವತ್ತು ಸಮರ್ಪಣೆ ಮಾಡಿ, ಊಟದ ವ್ಯವಸ್ಥೆ ಮಾಡಿ ಎಲ್ಲರನ್ನೂ ಗಣ್ಯರನ್ನ ಕರೆಯುವಂಥದ್ದು, ಸಂಪೂರ್ಣ ಊರಿನ ಎಲ್ಲರೂ ಸಹ ಸೇರಿ ನಾಳೆ ದೀಪನ ಬೆಳಗುವಂಥದ್ದು.
ಭಾಳ ನಂಬಿಕೆ, ಪುರಾತನವಾದಂಥ ದೇವಸ್ಥಾನ. ನಮ್ಮ ಇಷ್ಟಾರ್ಥಗಳನ್ನೆಲ್ಲನೂ ಸಹ ಭಗವಂತ ಇಲ್ಲಿ ಈಡೇರಿಸ್ತಾನೆ ಅಂತೇಳಿ ಒಂದು ಹೆಬ್ಬೈಕೆ, ಎಲ್ಲರಲ್ಲೂ ಸಹ ಒಂದು ನಂಬಿಕೆ. ಸೊ ಆ ನಿಟ್ಟಿನಲ್ಲಿ ಪ್ರತಿ ವರ್ಷವೂ ಸಹ ನಾವಿಲ್ಲಿ ಬರ್ತಾ ಇದ್ದೀವಿ. ಪ್ರತಿ ವರ್ಷವೂ ಸಹ ಮಳೆ ಸಿಂಚನ ಆಗ್ತದೆ, ಪ್ರತಿಯೊಬ್ಬರಿಗೂ ಒಂದು ಶುಭ ಆಗ್ತದೆ ಅಂತೇಳಿ ದೇವರ ಒಂದು ಆಶೀರ್ವಾದನೂ ಸಹ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಅರ್ಥಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇರುತ್ತೆ ಎಲ್ಲ ಮುಖಂಡರು, ಊರಿನ ಗಣ್ಯರು, ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಹ ಈ ಸಂದರ್ಭದಲ್ಲಿ ದೇವರ ಅನುಗ್ರಹ ಇರಲಿ, ಅವರ ಆಶೀರ್ವಾದ ಆಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾನು ಎಲ್ರಿಗೂ ಸಹ ಶುಭ ಹಾರೈಸ್ತೀನಿ.
ಗ್ರಾಮದ ಮುಖಂಡ ಭೀಮೇಶ್ ಹಾಗೂ ರಮೇಶ್ ಎಲ್ಲರನ್ನು ಗೌರವಪೂರ್ವಕವಾಗಿ ಬರಮಾಡಿಕೊಂಡು ಗೌರವದಿಂದ ಸತ್ಕರಿಸಿ ಯಶಸ್ವಿ ಕಾರ್ಯಕ್ರಮವನ್ನು ನಡೆಸಿಕೊಟ್ಟರು.
ಅದೇ ರೀತಿಯಾಗಿ ಇವತ್ತು ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ಪುರಾತನವಾದ ದೇವಸ್ಥಾನ ಇದು. ಸ್ವಾಮಿ ಬಸವೇಶ್ವರ ಸ್ವಾಮಿ ಬಹಳ ಏನು ಸತ್ಯ ಇರುವಂಥ ದೇವಸ್ಥಾನ ಅಂತ ಹಿಂದಿನಿಂದ ಹೇಳ್ತಾ ಇದ್ರು. ನಾವು ಇವತ್ತು ಈ ಮಟ್ಟಕ್ಕೆಲ್ಲ ಬರಬೇಕಾದ್ರೆ ಅವನ ಆಶೀರ್ವಾದದ ಮೇರೆಗೆ ನಾವು ಇಲ್ಲೆಲ್ಲ ಬಂದಿದ್ದೀವಿ. ಇವತ್ತು ಊರು ಸಹ ಬಹಳ ಶಾಂತಿಯುತವಾಗಿ ನಡ್ಕೊಂಡು ಹೋಗ್ತಾ ಇದೆ, ಯಾವುದೇ ತಂಟೆ ತಕರಾರುಗಳಿಲ್ಲ. ಆಮೇಲೆ ಸ್ವಾಮಿದು ಯಾವಾಗಲೂ ಪ್ರತಿ ಸೋಮವಾರ ಸೋಮವಾರ ಪೂಜೆ ಪುರಸ್ಕಾರಗಳು ನಡೀತಾನೆ, ಸೆಂಟ್ರಲ್ಲಿ ಪೂಜೆ ಪುರಸ್ಕಾರಗಳು ನಡೀತಾನೆ ಇವೆ. ಅದು ಎಲ್ಲಕ್ಕಿಂತ ಮುಖ್ಯವಾಗಿ ನಿನ್ನೆ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ವಿ. ಯಾವುದು ಪ್ರತಿಷ್ಠಾಪನೆ ಜೀರ್ಣೋದ್ಧಾರಕ್ಕೆ ಇದು ಮಾಡಿದ್ವಿ. ಅದಕ್ಕೆ ನಮ್ಮ ಗಣ್ಯರನ್ನು ಕರೆದಿದ್ವಿ. ಅದಕ್ಕೆ ನಮ್ಮ ಪುಟ್ಟಣ್ಣವ್ರು ಬಂದಿದ್ರು, ರಾಜೇಗೌಡನವ್ರ ತಂದೆಯವ್ರು ಬಂದಿದ್ರು, ಆಮೇಲೆ ಗೌತಮ್ ಸರ್ ಬಂದಿದ್ರು, ಮತ್ತೆ ನಾವು ಗುಡಣ್ಣವ್ರು ಬೆಳಗ್ಗೆ ಬಂದಿದ್ರು, ಶಶಿ ಬಂದಿದ್ದ, ಆಮೇಲೆ ನಮ್ಮ ಶ್ರೀನಿವಾಸ ರಾಮಯ್ಯನವ್ರು KMF director ಬಂದಿದ್ರು, ಇನ್ನೂ ಗಣ್ಯಾತಿ ಗಣ್ಯರೆಲ್ಲ ಬಂದಿದ್ರು. ಕಾರಣಾಂತರದಿಂದ ನಮ್ಮ MLA ಅವ್ರು ಬರಬೇಕಾಯ್ತು, ಅವ್ರು ಏನೋ ಬರೋದಿಲ್ಲ, ಏನೋ ಮನೇಲಿ ಏನೋ ಇದಿರೋದ್ರಿಂದ. ಆಮೇಲೆ ಮಾಜಿ ಸಚಿವರು ಬರಬೇಕಾಗಿತ್ತು, ಅವ್ರು ಬರೋಕ್ಕಾಗಿಲ್ಲ. KH ಸಾಹೇಬ್ರು ಏನೋ ಇವತ್ತು 5 ಗಂಟೆ ಬರ್ತೀನಿ ಅಂದರು, ಬರೋದು ಇವತ್ತು ನಾವು ಯಾರು ಇರೋಕ್ಕಾಗಲ್ಲ ಅಂತ ಹೇಳಿದಾಗ ಅವ್ರು ಆಯ್ತು ಮಾಡಿ ಇನ್ನು ಮುಂದಿನ ಒಂದು ಸಾರಿ ಬಂದಾಗ ಬರ್ತೀವಿ ಅಂತ ಹೇಳಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಇನ್ನೊಂದೇನಪ್ಪ ಅಂದರೆ, ಈ ಕಾಳನಾಯಕನಹಳ್ಳಿ ಗ್ರಾಮದಲ್ಲಿ ನಮ್ಮೆಲ್ಲ ನಮ್ಮ ನಾಯಕರುಗಳು ಏನು ಎಲ್ಲ ನಿಂತಿದ್ದಾರೋ ಎಲ್ಲ ನಾಯಕರುಗಳು ಯಾವ ಈ ಊರಲ್ಲಿ ಎಲ್ಲರೂ ಸಹ ಬಹಳಷ್ಟು ಕಷ್ಟಪಟ್ಟು ಈ ಊರಲ್ಲಿ ನಿಂತು 3 ವರ್ಷ 4 ವರ್ಷ ಸತತವಾಗಿ ಒಂದು ತೊಂದರೆ ಇಲ್ದಿರ, ಒಂದು ಸಣ್ಣ ಒಂದು ಅಪಾಯ ಇಲ್ದಿರ ಕಾರ್ಯಕ್ರಮಗಳು ಈ ದೇವಸ್ಥಾನದೆಲ್ಲ ನಡೆದು ಬಂದವೆ. ಅದಕ್ಕೆ.
ನಂತರ ಮಾತನಾಡಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲರಿಗೂ ಆ ಭಗವಂತ ಆಯುರ್ ಆರೋಗ್ಯ ಕೊಟ್ಟು ಕಾಪಾಡಲೆಂದು ಶುಭ ಹಾರೈಸಿದರು.
ದೇವಸ್ಥಾನ ಕಾಳನಾಯಕನಹಳ್ಳಿ ನಮ್ಮ ದೇವಸ್ಥಾನ ತುಂಬಾ ತುಂಬಾ ಹೆಸರಿರುವಂಥ ದೇವಸ್ಥಾನ ಅಂತಾರೆ. ಕಾಶಿ ಬಿಟ್ರೆ ನಮ್ಮ ದೇವಸ್ಥಾನನೇ ಎರಡನೇ ಸ್ಥಾನ ಅನ್ನೋವಂಥದ್ದು ಒಂದು ಇದು. ನಿನ್ನೆ ಯಾರೋ ಒಬ್ರು ಅಧ್ಯಕ್ಷರು ಬಂದಿದ್ರು ಐನೂರುಗಳಿಗೆಲ್ಲ, ಅವ್ರು ಹೇಳಿದ್ರು ನಮ್ಮ ದೇವಸ್ಥಾನದಲ್ಲಿ ತುಂಬಾ ವಿಶೇಷತೆ ಇದೆ. ಆಮೇಲೆ ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡೋದಕ್ಕೆ ನಮ್ಮ ಮನೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಒಕ್ಕಲ್ನವರು, ನಮ್ಮ ಗ್ರಾಮದವರು, ಅಕ್ಕಪಕ್ಕದ ಗ್ರಾಮದವರು ಎಲ್ಲರೂ ತುಂಬಾ ಸಪೋರ್ಟ್ ಮಾಡಿ ಈ ದೇವಸ್ಥಾನ ಈ ದಿನ ಇವತ್ತು ಈ ಮಟ್ಟಕ್ಕೆ ಬಂದಿದೆ.
ಹಾಗೆ ಪ್ರತಿ ವರ್ಷದಂತೆ 3ನೇ ವರ್ಷದ ಜೀರ್ಣೋದ್ಧಾರ ಮಾಡಬೇಕು, ವಾರ್ಷಿಕೋತ್ಸವ ಅಂತ ಈ ವರ್ಷ ಮಾಡಿಸಿದ್ದೀವಿ. ಭಗವಂತನ ದಯೆ ತುಂಬ ಸಾಷ್ಟಾಂಗವಾಗಿ ತುಂಬ ಚೆನ್ನಾಗಿ ನೆರವೇರಿದೆ. ಕಳೆದ 2 ವರ್ಷಕ್ಕಿಂತ ಈ ವರ್ಷ ಗ್ರಾಮದವರ ಎಲ್ಲರ ಒಂದು ಸಹಕಾರ ಮತ್ತು ಈ ದೇವಸ್ಥಾನದ ವಕ್ತರವರ ಸಹಕಾರದಿಂದ ತುಂಬ ಅತ್ಯದ್ಭುತವಾಗಿ ನಡೆದಿದೆ. ಆಮೇಲೆ ಎಲ್ಲ ಗಣ್ಯರಿಗೂ ಆಹ್ವಾನ ಕೊಟ್ಟಿದ್ವಿ. ಕೆಲವರು ಬಂದಿದ್ರು, ಕೆಲವರು ಬಂದಿಲ್ಲ. ಬಂದವರು ನಮ್ಮವರೇ, ಬರದವರು ನಮ್ಮವರೇ. ಎಲ್ಲ ಗ್ರಾಮಸ್ಥರಿಗೂ ಈ ಮೂಲಕ ಧನ್ಯವಾದಗಳು ಮತ್ತು ಶುಭಾಶಯಗಳನ್ನ ಅರ್ಪಿಸ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ಕೆವಿ ಗೌತಮ್, ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ, ಕೆಎಂಎಫ್ ನಿರ್ದೇಶಕ ಶ್ರೀನಿವಾಸ ರಾಮಯ್ಯ, ಪಿಕಾರ್ಡ್ ಬ್ಯಾಂಕಿನ ಮಾಜಿ ಅಧ್ಯಕ್ಷ ಹಾಗೂ ನಿರ್ದೇಶಕ ಕೆಎಂ ಭೀಮೇಶ್, ಎನ್ಆರ್ ಚಾಕಿ ಸಾಕಾಣಿಕೆ ಕೇಂದ್ರದ ಮಾಲೀಕರು ಎನ್ ರಮೇಶ್, ಮುಖಂಡರಾದ ಕೆಎನ್ ರಾಮಚಂದ್ರ, ಆಯುಷ್ ಇಲಾಖೆಯ ಕೆಎನ್ ದೀಪಕ್, ಕೆಎಂ ಮಂಜಯ್ಯ, ವಿಶ್ವನಾಥ್, ದೇವನಹಳ್ಳಿ ಮುನುಸ್ವಾಮಿಗೌಡ, ಗ್ರಾಮದ ಭಕ್ತರು ಹಾಜರಿದ್ದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, ಕನ್ನಡ ಮೈತ್ರಿ ನ್ಯೂಸ್, ಶಿಡ್ಲಘಟ್ಟ.
ಕೆಳಗಡೆ ಕೂರಿಸ್ತೀರಿ. ಅಷ್ಟೊಂದು ಅರ್ಜೆಂಟ್. ದೇವಸ್ಥಾನದೊಳಗೆ ಹೋಗಿ.